ಸ್ನೇಹಿತರೆ, ಚರಿತ್ರೆಯ ಮತ್ತೊಂದು ವಿಡಿಯೋಗೆ ನಿಮಗೆಲ್ಲ ಪ್ರೀತಿಯ ಸ್ವಾಗತ. ಎರಡು ಸಾವಿರದ ಆರರಲ್ಲಿ ಒಪೆಲ್ ಭಾರತದಿಂದ ನಿರ್ಗಮಿಸಿತು. ಎರಡು ಸಾವಿರದ ಹದಿನೇಳರಲ್ಲಿ ಶೆರ್ವ್ಲೆಟ್, ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಫಿಯೇಟ್, ಎರಡು ಸಾವಿರದ ಇಪ್ಪತ್ತರಲ್ಲಿ ಮಿಸ್ಟುಬಿಶಿ ಮತ್ತು ಫೋರ್ಡ್ ಭಾರತದಲ್ಲಿ ಕಾರು ನಿರ್ಮಾಣ ಮಾಡುವುದನ್ನ ಕೈಬಿಟ್ಟಿತು. ಇಲ್ಲಿವರೆಗೆ ಭಾರತದಿಂದ ಹೊರನಡೆದ ಕಾರು ಕಂಪನಿಗಳು ಯಾವುವೂ ಕೂಡ ಮರಳಿ ಬಂದಿಲ್ಲ. ಈ ಟ್ರೆಂಡ್ ಈಗ ಬದಲಾಗಿದೆ. ಯಾಕಂದ್ರೆ ಭಾರತವನ್ನ ತೊರೆದ ಬಹುದೊಡ್ಡ ಕಾರು ನಿರ್ಮಾಣ ಕಂಪನಿಗಳಲ್ಲೊಂದಾದ ಕಂಪನಿಯು ಭಾರತಕ್ಕೆ ಮರಳಿ ಬರುತ್ತಿದೆ. ಅದುವೇ ಫೋರ್ಡ್ ಕಾರ್ ಕಂಪನಿ. ಹೌದು, ಫೋರ್ಡ್ ಭಾರತಕ್ಕೆ ಮರಳಲಿದೆ. ಫೋರ್ಡ್ನ ಹೊಸ ಕಾರು ಭಾರತದ ಮಾರುಕಟ್ಟೆಗೆ ಬರಲಿದೆ. ಹಾಗಾಗಿ ಅದರ ಪೇಟೆಂಟ್ ಅನ್ನ ಫೈಲ್ ಮಾಡೋದು ಫೋರ್ಡ್ಗೆ ಅಗತ್ಯವಾಗಿದೆ. ಅಷ್ಟೇ ಅಲ್ಲದೆ ಫೋರ್ಡ್ ಮೋಟಾರ್ ಕಂಪನಿಯು ತನ್ನ ಲಿಂಕ್ಡ್ ಇನ್ ಬಿಸ್ನೆಸ್ ಅಕೌಂಟ್ನಿಂದ ಚೆನ್ನೈ ಮೂಲದ ತಮ್ಮ ಕಂಪನಿಯಲ್ಲಿ ಅನೇಕಾರು ಉದ್ಯೋಗಾವಕಾಶಗಳನ್ನ ಕೂಡ ನೀಡಲಿದೆ ಎಂದು ತಿಳಿಸಿದೆ. ಇಂಜಿನಿಯರ್ ಹುದ್ದೆಯಿಂದ ಹಿಡಿದು ಅಕೌಂಟ್ ವಿಭಾಗದ ಹುದ್ದೆಗಳವರೆಗೂ ಅನೇಕ ಉದ್ಯೋಗಗಳನ್ನ ನೀಡಲು ಫೋರ್ಡ್ ಸಿದ್ಧವಿದೆ. ಆಟೋ ಕಾರ್ ಇಂಡಿಯಾ ಸಹ ಈ ಸುದ್ದಿಯನ್ನ ಖಾತ್ರಿಪಡಿಸಿದೆ. ಈ ವರ್ಷದೊಳಗೆ ಫೋರ್ಡ್ ಎಂಡಿವೋರ್ ಹೊಚ್ಚ ಹೊಸ ಕಾರುಗಳು ಭಾರತದ ರಸ್ತೆಗಳಲ್ಲಿ ಚಲಿಸುವುದು ನೂರಕ್ಕೆ ನೂರು ಪಕ್ಕ. ಇದು ಖಂಡಿತ ಒಳ್ಳೆಯ ಬೆಳವಣಿಗೆ. ಉದ್ಯೋಗ ಸೃಷ್ಟಿಯಾಗುತ್ತಿರುವುದಕ್ಕೆ ಸಂತೋಷವೂ ಇದೆ. ಆದರೆ ಈ ಎಲ್ಲಾ ಸುದ್ದಿಗಳಿಂದ ಕೆಲವೊಂದಷ್ಟು ಪ್ರಶ್ನೆಗಳು ಏಳುತ್ತವೆ. ನಂಬರ್ ಒಂದು, ಮೂರು ವರ್ಷಗಳಾದ್ಮೇಲೆ ಭಾರತಕ್ಕೆ ಮರಳಬೇಕೆಂದಿದ್ದ ಮೇಲೆ ಈ ಮೊದಲು ಭಾರತದಿಂದ ನಿರ್ಗಮಿಸಿದ್ದು ಯಾಕೆ? ನಂಬರ್ ಎರಡು, ಸರಿ, ಈಗ ವಾಪಸ್ ಬಂದಿದ್ದಾರೆ, ಮತ್ತೊಮ್ಮೆ ಇಲ್ಲಿ ಯಶಸ್ಸು ಪಡೆಯುತ್ತಾರಾ? ನಂಬರ್ ಮೂರು, ಫೋರ್ಡ್ ಎಂಡಿವೋರ್ನ ಜೊತೆಗೆ ಬೇರೆ ಯಾವ ಹೊಚ್ಚ ಹೊಸ ಮಾಡೆಲ್ ಕಾರುಗಳು ಭಾರತದಲ್ಲಿ ಅನಾವರಣಗೊಳ್ಳಲಿದೆ? ನಂಬರ್ ನಾಲ್ಕು, ಇಲ್ಲಿ ಯಶಸ್ಸು ಪಡೆಯಲು ಇನ್ಯಾವ ರೀತಿಯ ಕಾರುಗಳ ನಿರ್ಮಾಣಕ್ಕೆ ಫೋರ್ಡ್ ಕೈ ಹಾಕಬೇಕು? ಎಲ್ಲ ಕುತೂಹಲಕಾರಿ ಪ್ರಶ್ನೆಗಳಿಗೆ ಇಂದಿನ ಈ ವಿಡಿಯೋದಲ್ಲಿ ಉತ್ತರವಿದೆ. ಬನ್ನಿ ಹಾಗಾದರೆ ಈ ವಿಡಿಯೋವನ್ನ ಪ್ರಾರಂಭಿಸೋಣ. ಮೊದಲಿಗೆ ಫೋರ್ಡ್ ಭಾರತದಿಂದ ನಿರ್ಗಮಿಸಲು ಕಾರಣಗಳೇನು ಅಂತ ನೋಡೋಣ. ಫೋರ್ಡ್ ಭಾರತದಲ್ಲಿ ಅವನತಿ ಹೊಂದಲು ಕೆಲ ಪ್ರಮುಖ ಕಾರಣಗಳಿವೆ. ಮೊದಲನೇ ಕಾರಣ ಫೋರ್ಡ್ನ ಪ್ರಾಡಕ್ಟ್ ಪ್ಲಾನಿಂಗ್, ಅಂದ್ರೆ ಉತ್ಪನ್ನಗಳ ಯೋಜನೆ ಬಹಳ ಗೊಂದಲಮಯವಾಗಿತ್ತು. ಉದಾಹರಣೆಗೆ ಎರಡು ಸಾವಿರದ ಹತ್ತರ ಮಧ್ಯಭಾಗದಲ್ಲಿ ಎಸ್ ಯು ವಿಗಳಿಗೆ ಭಾರಿ ಬೇಡಿಕೆ ಇತ್ತು. ಆಗ ಫೋರ್ಡ್ನ ಬಳಿ S U V eco sports ವಾಹನ ಒಂದು ಪ್ರಬಲ ಅಸ್ತ್ರವಾಗಿತ್ತು. ಕ್ರೆಟಾ ಮತ್ತು X U V five hundred ನಡುವೆ ಸ್ಪರ್ಧೆ ತಂದಿಡುವ ಬದಲು ಫೋರ್ಡ್ ಪುಟ್ಟ ಕಾರುಗಳಾದ ಫಿಗೋ ಮತ್ತು ಆಸ್ಪೈರ್ಗಳ ಮೇಲೆ ಹೆಚ್ಚು ಗಮನ ನೀಡಿತು. ಮೇಲ್ನೋಟಕ್ಕೆ ಫೋರ್ಡ್ ಮಾರುತಿ ಕಂಪನಿಯೊಂದಿಗೆ ಪೈಪೋಟಿ ನಡೆಸುತ್ತಿರುವಂತೆ ಕಾಣ್ತಾ ಇತ್ತು. ಆದ್ರೆ ಆಶ್ಚರ್ಯಕರ ಸಂಗತಿ ಅಂದ್ರೆ ಮಾರುತಿಗೆ ಪೈಪೋಟಿ ನೀಡಲು ಫೋರ್ಡ್ಗೆ ಸಾಧ್ಯವಾಗ್ಲೇ ಇಲ್ಲ. ಇದೇ ಪ್ರಮುಖ ಕಾರಣ ಫೋರ್ಡ್ ಪತನ ಹೊಂದಲು. ಎಲ್ಲಿ ಸ್ಪರ್ಧೆ ಹೆಚ್ಚಿಸಿಕೊಳ್ಳಬೇಕಿತ್ತೋ ಆ ದಿಕ್ಕಿನೆಡೆಗೆ ಯೋಜನೆ ಮಾಡದೆ ತನ್ನ ಪತನ ಕಂಡುಕೊಂಡಿತು ಫೋರ್ಡ್.
ಇನ್ನು ಎರಡನೇ ಕಾರಣ, ಫೋರ್ಡ್ ತನ್ನ ಕಾರುಗಳನ್ನ ಸಮಯಾನುಸಾರ ಅಪ್ಗ್ರೇಡ್ ಮಾಡದೇ ಇರುವುದು. ದೀರ್ಘಕಾಲದವರೆಗೂ ಇಕೋಸ್ಪೋರ್ಟ್ಸ್ ಫೋರ್ಡ್ ನ ಬೆಸ್ಟ್ ಸೆಲ್ಲಿಂಗ್ ಕಾರ್ ಆಗಿತ್ತು. ಹೀಗಿದ್ರು ಫೋರ್ಡ್ ನವರು ಈ ಕಾರ್ಗೆ ಒಂದೇ ಒಂದು ಫೇಸ್ ಲಿಫ್ಟ್ ಅಂದ್ರೆ ಒಂದು ಸಣ್ಣ ರೀತಿಯ ಮಾಡೆಲ್ ಅಪ್ಗ್ರೇಡ್ ಅಥವಾ ಇನ್ನಿತರೆ ವಿಭಾಗದಲ್ಲಿ ಬದಲಾವಣೆ ತರುವುದು. ಫೋರ್ಡ್ ತಮ್ಮ ಕಾರ್ಗೆ ಸುಮಾರು ವರ್ಷಗಳಲ್ಲಿ ಕೇವಲ ಒಂದೇ ಒಂದು ಬಾರಿ ಫೇಸ್ ಲಿಫ್ಟ್ ತಂದದ್ದು. ಬದಲಿಗೆ ಈ ಕಾರ್ನ ಹೊಸ ಜನರೇಷನ್ ಕಾರ್ ತಂದಿದ್ರೆ ಫೋರ್ಡ್ ನ ಮಾರಾಟ ಇನ್ನೂ ಕೂಡ ಹೆಚ್ಚಾಗ್ತಾ ಇತ್ತು. ನಂಬರ್ ಮೂರು, ಕಾಸ್ಟ್ ಕಟ್ಟಿಂಗ್ ಮಿಸ್ಟೇಕ್. ಇದು ಕೂಡ ಒಂದು ಕಾರಣ. ಬೇಕಿದ್ದ ಕಡೆಗಳಿಗಿಂತ ಬೇಡದ ಕಡೆಗಳಲ್ಲಿ ಫೋರ್ಡ್ ವೆಚ್ಚ ಕಡಿತಗೊಳಿಸಲು ನೋಡ್ತಾ ಇತ್ತು. ಎಲ್ಲಾ ಕಾರಣಗಳಿಂದ ಫೋರ್ಡ್ನ ವಾರ್ಷಿಕ ಮಾರಾಟ ಇಳಿಮುಖಗೊಂಡಿತು. ಎರಡು ಸಾವಿರದ ಇಪ್ಪತ್ತ ಒಂದರಲ್ಲಿ ಫೋರ್ಡ್ ಭಾರತವನ್ನ ತೊರೆಯಬೇಕಾಯಿತು. ಎರಡು ಸಾವಿರದ ಇಪ್ಪತ್ತರಲ್ಲಿ ಫೋರ್ಡ್ನ ವಾರ್ಷಿಕ ಮಾರಾಟ ಅರವತ್ತಾರು ಸಾವಿರದ ಐನೂರು ಕಾರುಗಳಾಗಿತ್ತು. ಉಳಿದ ಕಾರುಗಳಿಗೆ ಹೋಲಿಕೆ ಮಾಡಿದ್ರೆ ಈ ಸಂಖ್ಯೆ ಕಡಿಮೆಯೇ. ಉದಾಹರಣೆಗೆ ಎರಡು ಸಾವಿರದ ಇಪ್ಪತ್ತರಲ್ಲಿ ರೆನಾಲ್ಟ್ ಎಂಬತ್ತು ಸಾವಿರ ಕಾರುಗಳನ್ನ ಮಾರಾಟ ಮಾಡಿದರೆ ಹೋಂಡಾ ಎಂಬತ್ತೊಂಬತ್ತು ಸಾವಿರ ಕಾರುಗಳನ್ನ ಮಾರಾಟ ಮಾಡಿತ್ತು. ನಿಸಾನ್, ಜೀಪ್ ಕಂಪನಿಯ ಕಾರುಗಳು ಫೋರ್ಡ್ಗೆ ಹೋಲಿಸಿದ್ರೆ ಅತ್ಯಂತ ಕಡಿಮೆ ಕಾರುಗಳನ್ನ ಮಾರಾಟ ಮಾಡಿತ್ತು. ಕಡಿಮೆ ಕಾರುಗಳನ್ನ ಮಾರಿಯೂ ಈ ಕಂಪನಿಗಳೆಲ್ಲ ರೇಸ್ನಲ್ಲಿ ಓಡುತ್ತಿದ್ದವು. ಆದರೂ ಫೋರ್ಡ್ ಮಾತ್ರ ಯಾಕೆ ರೇಸ್ನಿಂದ ಹೊರಗುಳಿಯಿತು? ಭಾರತವನ್ನೇ ಬಿಟ್ಟು ಹೋಗುವ ಸ್ಥಿತಿ ಯಾಕೆ ಬಂತು? ಇದಕ್ಕೆ ಅಸಲಿ ಕಾರಣ ಫೋರ್ಡ್ನ ದುಂದು ವೆಚ್ಚ. ಒಂದೆಡೆ ಬೇಡದ ವಿಭಾಗಗಳಲ್ಲಿ ವೆಚ್ಚಗಳ ಕಡಿತಗೊಳಿಸಿ ಬೇಕಿರುವ ಕಡೆ ದುಂದು ವೆಚ್ಚ ಮಾಡತೊಡಗಿತು. ಈ ದುಂದು ವೆಚ್ಚಕ್ಕೆ ಪ್ರಮುಖ ಕಾರಣ ಫೋರ್ಡ್ನ ಸನಂದ್ ಪ್ಲಾಂಟ್, ಅಂದ್ರೆ ಗುಜರಾತ್ನ ಸನಂದ್ನಲ್ಲಿರುವ ಫೋರ್ಡ್ನ ಅತ್ಯಾಧುನಿಕ ಕಾರು ಉತ್ಪಾದನಾ ಘಟಕ. ಎರಡು ಸಾವಿರದ ಹನ್ನೆರಡರಲ್ಲಿ ಫೋರ್ಡ್ ಫೀಗೋ ಎಂಬ ಕಾರನ್ನ ಲಾಂಚ್ ಮಾಡುತ್ತೆ. ತಮ್ಮ ಕಾರು ಯಶಸ್ವಿಯಾಗುವುದನ್ನ ಮೊದಲ ಬಾರಿಗೆ ಕಂಡ ಫೋರ್ಡ್ ಇದರಿಂದ ಸ್ಫೂರ್ತಿ ಪಡೆದು ಮತ್ತೊಂದು ಉತ್ಪಾದನಾ ಘಟಕವನ್ನ ಭಾರತದಲ್ಲೇ ಸ್ಥಾಪಿಸಬೇಕು ಎಂಬ ತೀರ್ಮಾನವನ್ನ ಕೈಗೊಳ್ಳುತ್ತಾರೆ. ಭವಿಷ್ಯದಲ್ಲಿ ಭಾರತದಲ್ಲಿ ಮಿಲಿಯನ್ ಗಟ್ಟಲೆ ಕಾರು ಮಾರಾಟಗೊಳ್ಳುತ್ತೆ ಎಂಬ ತಜ್ಞರ ಅಭಿಪ್ರಾಯದ ಮೇರೆಗೆ ಮುಂಬರುವ ದಿನಗಳಲ್ಲಿ ಕಾರಿನ ಬೇಡಿಕೆ ಹೆಚ್ಚುತ್ತೆ, ಅದನ್ನ ಪೂರೈಸಲು ಮತ್ತೊಂದು ಬೃಹತ್ ಉತ್ಪಾದನಾ ಘಟಕದ ಅವಶ್ಯಕತೆ ಇದೆ ಎಂದು ಭಾವಿಸಿ ಗುಜರಾತ್ನ ಸನಂದ್ನಲ್ಲಿ ಒಂದು ಉತ್ಪಾದನಾ ಘಟಕ ತೆರೆಯುತ್ತೆ. ಅದುವೇ ಫೋರ್ಡ್ ಸನಂದ್ ಪ್ಲಾಂಟ್. ಇದಕ್ಕಾಗಿ ಫೋರ್ಡ್ ಒಂದು ಬಿಲಿಯನ್ ಡಾಲರ್ ಹಣವನ್ನ ಹೂಡುತ್ತೆ. ಫೋರ್ಡ್ ಈ ಸ್ಥಾವರವನ್ನ ಒಂಬತ್ತು ಗೇಲ್ ಫೋರ್ಸ್ ರೇಟಿಂಗ್ ನಲ್ಲಿ ನಿರ್ಮಿಸಿತ್ತು. ಗೇಲ್ ಫೋರ್ಸಿಂಗ್ ಅಂದ್ರೆ ಚಂಡಮಾರುತದ ಬಲ ಎಂದರ್ಥ. ಫೋರ್ಡ್ ತನ್ನ ಉತ್ಪಾದನಾ ಘಟಕವನ್ನ ಎಷ್ಟರ ಮಟ್ಟಿಗೆ ಬಲಪಡಿಸಿತ್ತೆಂದ್ರೆ ಅಮೆರಿಕಾದ ಟೊರ್ನಾಡೋ ಮಾದರಿಯ ಚಂಡಮಾರುತ ಬಂದರೂ ಸಹಿಸುವಷ್ಟು. ಅಸಲಿಗೆ ಭಾರತದಲ್ಲಿ ಇಷ್ಟು ಪ್ರಬಲ ಚಂಡಮಾರುತ ಆಗೋದೇ ಇಲ್ಲ. ಇತರ ಕಂಪನಿಗಳ ಕಾರು ಉತ್ಪಾದನಾ ಘಟಕಗಳಿಗೆ ಹೋಲಿಸಿದ್ರೆ ಫೋರ್ಡ್ ತನ್ನ ಈ ಹೊಸ ಕಾರು ಉತ್ಪಾದನಾ ಘಟಕಕ್ಕೆ ಏಳು ಪಟ್ಟು ದುಬಾರಿಯಾದ ಫೋರ್ಕ್ ಲಿಫ್ಟ್ಗಳನ್ನ ತರಿಸಿದ್ದರು. ಈ ಫೋರ್ಕ್ ಲಿಫ್ಟ್ ಕಾರು ಉತ್ಪಾದನಾ ಘಟಕಗಳಿಗೆ ಬಲು ಅವಶ್ಯಕ.
ಇದೆಲ್ಲ ಒಮ್ಮೆ ಇನ್ವೆಸ್ಟ್ ಮಾಡೋದು ಎಂದು ಫೋರ್ಡ್ ಇಷ್ಟು ಖರ್ಚು ಮಾಡಿದೆ. ಇದರೊಟ್ಟಿಗೆ ಮತ್ತೊಂದು ಖರ್ಚು ಫೋರ್ಡ್ಗಿತ್ತು, ಅದುವೇ ಸಿಬ್ಬಂದಿಗಳು. ಫೋರ್ಡ್ನ ಸಿಬ್ಬಂದಿಗಳ ಸರಾಸರಿ ವೆಚ್ಚ ವರ್ಷಕ್ಕೆ ಹತ್ತು ಲಕ್ಷ ಎನ್ನಲಾಗಿದೆ. ಟಾಟಾ ಮತ್ತು ಮಹೀಂದ್ರಾಗೆ ತಮ್ಮ ಸಿಬ್ಬಂದಿಗಳಿಗಾಗಿ ಏಳು ಲಕ್ಷದಷ್ಟು ವಾರ್ಷಿಕ ವೆಚ್ಚವಾಗ್ತಾ ಇತ್ತು. ಆದರೆ ಫೋರ್ಡ್ ಇದೆಲ್ಲದಕ್ಕಿಂತ ಅಧಿಕ ವೆಚ್ಚ ಮಾಡ್ತಾ ಇತ್ತು. ತನ್ನ ವೆಚ್ಚವನ್ನೆಲ್ಲ ಸರಿದೂಗಿಸಲು ಫೋರ್ಡ್ ವರ್ಷಕ್ಕೆ ಒಂದು ಲಕ್ಷ ಕಾರುಗಳನ್ನ ಮಾರಾಟ ಮಾಡಲೇಬೇಕಾದ ಅನಿವಾರ್ಯತೆ ಇತ್ತು. ಇಷ್ಟು ವರ್ಷಗಳಲ್ಲಿ ಇಡೀ ಭಾರತದಲ್ಲೇ ಈ ಸಂಖ್ಯೆಯ ಕಾರುಗಳ ಮಾರಾಟ ಕಾಣದ ಫೋರ್ಡ್ ಒಂದೇ ಘಟಕದಲ್ಲಿ ಒಂದೇ ವರ್ಷದಲ್ಲಿ ಒಂದು ಲಕ್ಷ ಕಾರು ಮಾರಾಟ ಅಸಾಧ್ಯ ಎಂದೆನಿಸಿತು. ಲಾಭ ಕೈ ಸೇರೋದು ಒಂದೆಡೆ ಇರಲಿ, ಹಾಕಿದ ಬಂಡವಾಳ ಕೂಡ ಸಿಗದಂತಾಯಿತು. ಕಾಲಕ್ರಮೇಣ ಸನಂದ್ ಪ್ಲಾಂಟ್ನ ದೆಸೆಯಿಂದ ಫೋರ್ಡ್ಗೆ ಎರಡು ಬಿಲಿಯನ್ ಡಾಲರ್ ನಷ್ಟವಾಯಿತು. ಎಲ್ಲ ಕಾರಣಗಳಿಂದಲೇ ಭಾರತ ತೊರೆಯುವ ನಿರ್ಧಾರ ಮಾಡಿತು ಫೋರ್ಡ್. ಈ ಸನಂದ್ ಪ್ಲಾಂಟ್ ಅನ್ನ ಟಾಟಾ ಕಂಪನಿಗೆ ಮಾರಾಟ ಮಾಡಿತು. ತದನಂತರ ಫೋರ್ಡ್ಗೆ ಒಂದು ದೊಡ್ಡ ತಲೆನೋವು ಹೋದ ನಿರಾಳ ಭಾವ ಉಂಟಾಯಿತು. ಆದರೆ ತನ್ನ ತಮಿಳುನಾಡು ಉತ್ಪಾದನಾ ಘಟಕವನ್ನ ಕೊಳ್ಳಲು ಅನೇಕ ಕಂಪನಿಗಳು ಮುಂದೆ ಬಂದರೂ ಫೋರ್ಡ್ ಮಾತ್ರ ಇದನ್ನ ಮಾರಲು ಸಿದ್ಧವಿರಲಿಲ್ಲ. ಯಾಕಂದರೆ ಭಾರತಕ್ಕೆ ಮರಳುವ ಪ್ಲಾನ್ ಮುಂಚಿತವಾಗಿಯೇ ಇದ್ದಿದ್ರಿಂದ ಈ ಉತ್ಪಾದನಾ ಘಟಕವನ್ನ ಹಾಗೆಯೇ ಉಳಿಸಿಕೊಂಡಿತ್ತು ಫೋರ್ಡ್. ಈಗ ಫೋರ್ಡ್ ಮರಳಲು ಪ್ರಮುಖ ಕಾರಣಗಳೇನು ಅನ್ನೋದನ್ನ ನೋಡೋಣ. ಮೊದಲನೇ ಕಾರಣ ಭಾರತದಲ್ಲಿನ ಫೋರ್ಡ್ನ ಬ್ರ್ಯಾಂಡ್ ಮೌಲ್ಯ. ಫೋರ್ಡ್ ಎಂಬ ಬ್ರ್ಯಾಂಡ್ ನಮ್ಮ ದೇಶದಲ್ಲೇ ಇದ್ದಾಗ ಹೆಚ್ಚು ಬೆಲೆ ಕೊಡದೆ ಅದು ಒಮ್ಮೆ ನಿರ್ಗಮಿಸಿ ಮತ್ತೆ ಬರುತ್ತಿದೆ ಅಂದಾಗ ಎಲ್ಲೆಡೆ ಅದೊಂದು ಬ್ರೇಕಿಂಗ್ ನ್ಯೂಸ್ ಆಗಿದೆ. ಎಲ್ಲಿಲ್ಲದ ಪ್ರಾಮುಖ್ಯತೆ ಪಡೆಯುತ್ತಿದೆ ಫೋರ್ಡ್ನ ಬರುವಿಕೆ. ಶೆವರ್ಲೆ ಮತ್ತು ಫಿಯೇಟ್ನ ವಿಷಯದಲ್ಲೂ ಇದೇ ಆದದ್ದು. ಫೋರ್ಡ್ ಹೊರನಡೆದ ನಂತರ ಅದರ ಎಂಡೆವೇರ್ ಮತ್ತು ಎಕೋಸ್ಪೋರ್ಟ್ಸ್ ವಾಹನಗಳಿಗೆ ಎಲ್ಲಿಲ್ಲದ ಪ್ರಶಂಸೆ ನೀಡಲಾಗ್ತಾ ಇದೆ. ಉಳಿದೆಲ್ಲ ಕಂಪನಿಯ ವಾಹನಗಳಿಗೆ ಹೋಲಿಸಿದರೆ ಫೋರ್ಡ್ ವಾಹನಗಳಿಗೆ ಉತ್ತಮ ಮಾರ್ಕೆಟ್ ವ್ಯಾಲ್ಯೂ ಸಹ ಇದೆ. ಉದಾಹರಣೆಗೆ ಎಂಡೆವೇರ್ ಮತ್ತು ಎಕೋಸ್ಪೋರ್ಟ್ಸ್ ವಾಹನಗಳಿಗೆ ಉತ್ತಮ ಮಾರ್ಕೆಟ್ ವ್ಯಾಲ್ಯೂ ಇದೆ. ಉತ್ತಮ ಬೇಡಿಕೆಗಳನ್ನ ಈ ಕಾರುಗಳು ಹೊಂದಿವೆ. ಸೆಕೆಂಡ್ ಹ್ಯಾಂಡ್ ಕಾರುಗಳಿಗೂ ಮಾರುಕಟ್ಟೆಯಲ್ಲಿ ಉತ್ತಮ ಬೆಲೆ ಇರೋದು ಫೋರ್ಡ್ನ ಉತ್ತಮ ಉತ್ಪನ್ನಗಳಿಗೆ ಸಾಕ್ಷಿ. ಭಾರತೀಯರಿಗೆ ಫೋರ್ಡ್ ಕಾರುಗಳ ಮೇಲೆ ವಿಶೇಷ ಒಲವಿದೆ ಎಂಬುದು ಫೋರ್ಡ್ಗೂ ಕೂಡ ಗೊತ್ತು. ಹಾಗಾಗಿಯೇ ತಮ್ಮ ಎಂಡವರ್ ಕಾರುಗಳಿಂದಲೇ ಮತ್ತೊಮ್ಮೆ ಕಮ್ಬ್ಯಾಕ್ ನೀಡುತ್ತಿದ್ದಾರೆ. ಫಾರ್ಚುನರ್ ಕಾರುಗಳಿಗೆ ಸ್ಪರ್ಧೆ ನೀಡಲು ಎಂಡೆವರ್ ತಯಾರಾಗಿದೆ. ಬಿಲ್ಟ್, ಇಂಜಿನ್ ಕ್ಷಮತೆ, ಸವಾರಿಯ ಗುಣಮಟ್ಟ ಇವೆಲ್ಲವೂ ಫಾರ್ಚುನರ್ ಅನ್ನ ಹಿಂದಿಕ್ಕುವುದರಲ್ಲಿ ಯಾವುದೇ ಸಂಶಯ ಇಲ್ಲ ಎಂಬುದು ತಜ್ಞರ ಅಭಿಪ್ರಾಯ. ಅಷ್ಟೇ ಅಲ್ಲದೆ ಎರಡು ಸಾವಿರದ ಇಪ್ಪತ್ತ ಐದರ ವೇಳೆಗೆ ಫೋರ್ಡ್ನ ತಮಿಳುನಾಡಿನ ಪ್ಲಾಂಟ್ನಲ್ಲಿ ತನ್ನ ಹೊಸ ಕಾರಿನ ಉತ್ಪಾದನೆ ಪ್ರಾರಂಭವಾಗುತ್ತೆ ಅಂತ ಹೇಳಲಾಗುತ್ತಿದೆ. ಎರಡನೇ ಕಾರಣ ಸನಂದ್ ಪ್ಲಾಂಟ್. ಸನಂದ್ ಘಟಕವನ್ನ ಕಳೆದುಕೊಂಡು ನಿರಾಳವಾಗಿರುವ ಫೋರ್ಡ್ ಅದರೊಂದಿಗೆ ತನಗಾದ ನಷ್ಟವನ್ನ ಹೇಗೋ ಸರಿದೂಗಿಸಿಕೊಂಡಿದೆ. ಟಾಟಾದಿಂದ ಪಡೆದ ಹಣವು ಫೋರ್ಡ್ಗೆ ಸಹಾಯವಾಗಿದೆ. ಈ ಘಟಕ ಇಲ್ಲದ ಕಾರಣ ಇಂತಿಷ್ಟು ಕಾರುಗಳನ್ನ ಮಾರಾಟ ಮಾಡಲೇಬೇಕು ಎಂಬ ಒತ್ತಡ ಫೋರ್ಡ್ಗೆ ಈಗ ಇಲ್ಲ. ಎಂಡೆವರ್ ಕಾರು ಮಾರಾಟ ಒಂದೇ ಫೋರ್ಡ್ಗೆ ಸಾಕು. ಹೇಗೋ ಬೇಡಿಕೆ ಇದೆ, ಅದಕ್ಕೆ ತಕ್ಕಂತೆ ಉತ್ಪಾದನೆ ಮಾಡಿ ಮಾರಾಟ ಮಾಡಿದರೆ ಸಾಕು. ಇದೊಂದು ಪ್ರಮುಖ ಕಾರಣ ಫೋರ್ಡ್ನ ವಾಪಸಾತಿಗೆ.
ಮೂರನೇ ಕಾರಣ, ಅಮೆರಿಕಾದಲ್ಲಿ ಫೋರ್ಡ್ ಎಲೆಕ್ಟ್ರಿಕಲ್ ವಾಹನಗಳಿಂದ ಆದ ನಷ್ಟ. ಹೌದು, ಫೋರ್ಡ್ ಇತ್ತೀಚೆಗೆ ತನ್ನ ಎಲೆಕ್ಟ್ರಿಕಲ್ ವಾಹನಗಳಾದ Ford F one fifty Lightning ಟ್ರಕ್ಗಳ ನಿರ್ಮಾಣವನ್ನ ಕಡಿಮೆ ಮಾಡಿ ತಮ್ಮ ಹೈಬ್ರಿಡ್ ಮಾಡೆಲ್ಗಳ ನಿರ್ಮಾಣವನ್ನ ಹೆಚ್ಚಿಸಿತು. ಅಂದುಕೊಂಡಂತೆ ತಮ್ಮ ಎಲೆಕ್ಟ್ರಿಕಲ್ ವಾಹನಗಳು ಅಮೆರಿಕಾದಲ್ಲಿ ಮಾರಾಟವಾಗದ ಕಾರಣ ಫೋರ್ಡ್ ಈ ತೀರ್ಮಾನವನ್ನ ಕೈಗೊಂಡಿತು. ನಿರ್ಮಿಸಿದ್ದ ಇವಿ ವಾಹನಗಳು ಮಾರಾಟವಾಗದೆ ಘಟಕಗಳಲ್ಲಿ ಹಾಗೆಯೇ ಉಳಿದಿದೆ. ಹೆಚ್ಚು ರಿಯಾಯಿತಿ ನೀಡಿದ್ರೂ ಕೊಳ್ಳಲು ಯಾರು ಮುಂದಾಗದೆ ಇರೋದು ಈ ವಿಭಾಗದಲ್ಲಿ ಮತ್ತೊಮ್ಮೆ ನಷ್ಟ ಎದುರಿಸಬೇಕಾಯಿತು ಫೋರ್ಡ್. ಬಿಲಿಯನ್ ಡಾಲರ್ ನಷ್ಟವನ್ನ ಫೋರ್ಡ್ ಎದುರಿಸಿದೆ. ಎಲ್ಲ ಪ್ರಮುಖ ಕಾರಣಗಳಿಂದ ಫೋರ್ಡ್ ಭಾರತಕ್ಕೆ ವಾಪಸಾಗ್ತಾ ಇದೆ. ಭಾರತದ ಬೃಹತ್ ಕಾರು ಮಾರುಕಟ್ಟೆ ಫೋರ್ಡ್ಗೆ ಯಶಸ್ಸಿನ ಬಾಗಿಲು ತೆರೆಯುತ್ತೆ ಎಂದೇ ನಂಬಲಾಗಿದೆ. ಹಾಗಾದರೆ ಎಂಡವರ್ ಕಾರು ಮಾತ್ರ ಸಾಕೆ? ನಮಗೆ ಗೊತ್ತಿರುವ ಹಾಗೆ ಕೇವಲ ಎಂಡವರ್ ಕಾರ್ನಿಂದಲೇ ಭಾರತದ ಕಾರು ಮಾರುಕಟ್ಟೆಯನ್ನ ಆಳಲು ಬರುತ್ತಿದೆ ಫೋರ್ಡ್. ಅನೇಕ ತಜ್ಞರ ಪ್ರಕಾರ ಇದೊಂದು ದುಬಾರಿ ಐಷಾರಾಮಿ ಕಾರು. ಎಷ್ಟೇ ಪ್ರಯತ್ನಿಸಿದ್ರೂ ತಿಂಗಳಿಗೆ ಒಂದು ಸಾವಿರಕ್ಕಿಂತ ಹೆಚ್ಚು ಕಾರು ಮಾರಾಟ ಸಾಧ್ಯವಿಲ್ಲ. ಫಾರ್ಚುನರ್ ತಿಂಗಳಿಗೆ ಮೂರು ಸಾವಿರದಷ್ಟು ಮಾರಾಟ ಹೊಂದುತ್ತಿದೆ. ಫಾರ್ಚುನರ್ಗೆ ಸ್ಪರ್ಧೆ ನೀಡಲು ಫೋರ್ಡ್ ಇನ್ನಷ್ಟು ಶ್ರಮಿಸಬೇಕು. ಅಂದರೆ ಫೋರ್ಡ್ನ ಯುರೋಪಿಯನ್ ಕಾರುಗಳಾದ ಪ್ಯೂಮಾ ಮತ್ತು ಕೂಗಾ ಈ ಎರಡು ಕಾರುಗಳು ಭಾರತದ ಕಾರು ಮಾರುಕಟ್ಟೆಯಲ್ಲಿ ಹೊಸ ಸಂಚಲನ ಸೃಷ್ಟಿಸಬಹುದು. ಉದಾಹರಣೆಗೆ ಫೋರ್ಡ್ ಪ್ಯೂಮಾ ಕಾಂಪ್ಯಾಕ್ಟ್ ಎಸ್ಯುವಿ ವಿಭಾಗದಲ್ಲಿ ಭಾರತದಲ್ಲಿ ಈ ಕಾರನ್ನ ಸುಲಭವಾಗಿ ಮಾರಾಟ ಮಾಡಬಹುದು. ಇದು ಕ್ರೇಟಾವನ್ನೇ ಹೋಲುತ್ತೆ. ಈ ಕಾರ್ನ ಉದ್ದ ನಾಲ್ಕು ಪಾಯಿಂಟ್ ಎರಡು ಮೀಟರ್, ಅಗಲ ಸಾವಿರದ ಎಂಟುನೂರ ಐದು ಮಿಲಿಮೀಟರ್, ಎತ್ತರ ಒಂದು ಸಾವಿರದ ಐನೂರ ಮೂವತ್ತೇಳು ಮಿಲಿಮೀಟರ್. ಪ್ರಸ್ತುತ ಚಾಲ್ತಿಯಲ್ಲಿರುವ ಸುಮಾರು ಕಾರುಗಳಿಗಿಂತ ವಿಭಿನ್ನವಾಗಿದೆ ಪ್ಯೂಮಾ. ತನ್ನ ಸಹಜ ಲುಕ್ನಿಂದಲೇ ಕಾರು ಅಭಿಮಾನಿಗಳನ್ನ ತನ್ನತ್ತ ಆಕರ್ಷಣೆ ಮಾಡ್ತಾ ಇದೆ. ಜೊತೆಗೆ ಉತ್ತಮವಾದ ಒಂದು ಪಾಯಿಂಟ್ ಝೀರೋ ಹಾಗೂ ಒಂದು ಪಾಯಿಂಟ್ ಐದು litre G T I petrol engine ಅನ್ನ ಹೊಂದಿದೆ. ಹಾಗೆಯೇ ಟರ್ಬೋ, ನಾನ್ ಟರ್ಬೋ, ಹೈಬ್ರಿಡ್ ಮುಂತಾದ ಮಾಡೆಲ್ನಲ್ಲೂ ಲಭ್ಯವಿದೆ. ಇನ್ನು ಫೋರ್ಡ್ ಕೂಗಾದ ಬಗ್ಗೆ ಹೇಳೋದಾದರೆ ಇದು ಸಹ ಭಾರತದ ಮಾರುಕಟ್ಟೆಗೆ ಹೇಳಿ ಮಾಡಿಸಿದಂತಿದೆ. X U V seven hundred ಅನ್ನ ಹೋಲುತ್ತೆ ಈ ಕಾರು. ಉತ್ತಮ ರೀತಿಯ ಮಾರ್ಕೆಟಿಂಗ್ ಮಾಡಿದ್ರೆ ಎಕ್ಸ್ ಯು ವಿಗೆ ಟಕ್ಕರ್ ನೀಡುವಲ್ಲಿ ಗೆಲ್ಲುತ್ತೆ ಈ ಕಾರ್. ಬೆಲೆಯ ವಿಷಯದಲ್ಲೂ ಕೊಂಚ ನಿಗಾ ವಹಿಸಿದ್ರೆ ಸಾಕು. ಎಂಡೆವರ್ನ ಜೊತೆಗೆ ಈ ಎರಡು ಕಾರುಗಳನ್ನ ಫೋರ್ಡ್ ಭಾರತದಲ್ಲಿ ಲಾಂಚ್ ಮಾಡಿದ್ರೆ, ತನ್ನ ಇಕೋ ಸ್ಪೋರ್ಟ್ಸ್ ವಾಹನವನ್ನ ಅಪ್ಗ್ರೇಡ್ ಮಾಡಿದ್ರೆ ಫೋರ್ಡ್ ಭಾರತದಲ್ಲಿ ಜಾಕ್ ಪ್ಯಾಟ್ ಹೊಡೆಯೋದರಲ್ಲಿ ಸಂಶಯವೇ ಇಲ್ಲ. ಈ ಫೋರ್ಡ್ ಕಾರುಗಳ ಬಗ್ಗೆ ನಿಮ್ಗೆ ಏನನ್ಸುತ್ತೆ? ಕಾಮೆಂಟ್ ಮಾಡಿ.